ನಮಸ್ತೆ, ನಾನು ನಿಮ್ಮ ಗೀತಾ ಮಾತಾಡ್ತಾ ಇರೋದು. ಇಲ್ಲಿ ಆಷಾಢ ಶುಕ್ರವಾರ ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ತಮ್ಮನೇಲಿ ನೋಡಿರ್ತೀರಾ ಏನಾಯ್ತು ಅಂತ ಹೇಳ್ತೀನಿ. ಪೂಜೆ ಎಲ್ಲ ಚೆನ್ನಾಗಾಯ್ತು ಇವತ್ತು, ಸ್ವಲ್ಪ ಲೇಟ್ ಆಯಿತು ಅಷ್ಟೇನೆ, ಬೇಗನೆ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಆದ್ರೆ ಸ್ವಲ್ಪ ಲೇಟ್ ಆಯಿತು. ಇವಾಗ ಲಕ್ಷ್ಮೀ ಪಾದಗಳನ್ನೆಲ್ಲ ಬಿಡಿಸಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ದೀಪಗಳನ್ನ ತೊಳೆದು ನೆನ್ನೆನೆ ತೊಳ್ಕೊಂಡ್ಬಿಡ್ತೀನಿ. ಅಮಾವಾಸ್ಯೆ ಹುಣ್ಣಿಮೆ ಈ ಥರ ಇದ್ದಾಗ ನಾನು ಪೂಜೆ ಪಾ ಸಾಮಾನ್ ಸಾಮಾನುಗಳನ್ನ ಸಾಮಗ್ರಿಗಳನ್ನ ತೊಳೆಯೋದಕ್ಕೆ ಹೋಗೋದಿಲ್ಲ. ಹಿಂದಿನ ದಿನನೇ ನಾನು ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇದೊಂದನ್ನ ಹೇಳ್ಬೇಕಾಯ್ತು. ಕಿಚನ್ಗೆ ನಾನು ಮೊನ್ನೆ ಇದೋಗಿತ್ತು ಅಂತ ಹೇಳಿದ್ನಲ್ವ, ಅದೇನಂತಾರೆ ಅಂತ ನನಗೆ ಗೊತ್ತಿಲ್ಲ. ಟೆನ್ ಕೆ ಜಿ ವೆಯ್ಟ್ ತಡೆಯುವಂಥದ್ದು, ಹದಿನೈದು ಕೆ ಜಿದು ತಂದ್ಬಿಟ್ಟಿದ್ದೀನಿ. ಇವಾಗಂತೂ ಕ್ಲೋಸ್ ಮಾಡೋದೇ ಕಷ್ಟ ಅನಿಸ್ತಾ ಇದೆ. ತುಂಬಾನೇ ನೋಡಿ, ಎರಡೂ ಕೈನಲ್ಲಿ ಪ್ರೆಸ್ ಮಾಡಿ ಈ ಥರ ಫುಲ್ಲು ನೋಡಿ ಎಷ್ಟು ಟೈಟ್ ಇದೆ ಅಂದರೆ ಅಷ್ಟು ಟೈಟ್ ಇದೆ. ಇದನ್ನ ನಿನ್ನೆ ಫಿಟ್ ಮಾಡೋದಕ್ಕೆ ನನ್ನ ಕೈಲಿ ಆಗಲಿಲ್ಲ, ಹಂಗಾಗಿ ಮನೆಯವರೇ ಫಿಟ್ ಮಾಡಿದ್ರು. ತುಂಬಾನೇ ಈಸಿ ಫಿಟ್ ಮಾಡ್ಕೊಳ್ಳೋದು, ಇವಾಗ ಈಸಿ ಆಯಿತು. ನಿನ್ನೆ ನಾನು ತರಕಾರಿನೆಲ್ಲನೂ ಕೂಡ ರಾತ್ರಿನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟಿದ್ದೆ. ಯಾಕೆಂದರೆ ಈ ಥರ ಪೂಜೆ ಇದ್ದಾಗ ಕಂಪ್ನಿನಲ್ಲೂ ಕೂಡ ದೃಷ್ಟಿ ಎಲ್ಲ ನಿಂಬೆಹಣ್ಣಲ್ಲಿ ದೃಷ್ಟಿ ತೆಗ್ದು ಎಲ್ಲ ಮಾಡ್ಬೇಕಲ್ವಾ, ನಿಂಬೆಹಣ್ಣು ಹೊಡೆದು, ಹಂಗಾಗಿ ಅಲ್ಲೂ ಮಾಡ್ ಅಲ್ಲೂ ಮಾಡಬೇಕು ಇಲ್ಲೂ ಮಾಡ್ಬೇಕಂತ ಅಂದ್ಬಿಟ್ಟು ಬೇಗನೆ ಸ್ವಲ್ಪ ನೆನ್ನೆ ನೈಟ್ ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ತರಕಾರಿನೆಲ್ಲನೂ ಕೂಡ ಕ್ಲೀನ್ ಮಾಡಿ ನೀರಲ್ಲಿ ನೆನೆ ಹಾಕ್ಬಿಡ್ತೀನಿ. ಯಾವುದಾದ್ರೂ ಕೆಮಿಕಲ್ ಎಲ್ಲ ಸ್ಪ್ರೇ ಮಾಡಿದರೆ ಅದೆಲ್ಲ ಕೂಡ ಬಿಟ್ಕೊಳ್ಳುತ್ತೆ ಅಂತ ಇದು ಈ ಟಿಪ್ಸ್ನ ನನಗೆ ಡಾಕ್ಟರ್ ಹೇಳ್ಕೊಟ್ಟಿದ್ದು, ಹಂಗಾಗಿ ಅದನ್ನು ಫಾಲೋ ಮಾಡ್ತೀನಿ. ಬೆಳಿಗ್ಗೆ ಏನಾದರೂ ಮಾಡಬೇಕಾದ್ರೆ ಈಸಿಯಾದ ಬ್ರೇಕ್ಫಾಸ್ಟ್ನ ನಾನು ರೆಡಿ ಮಾಡ್ಕೊಂಡಿರ್ತೀನಿ. ಯಾಕೆಂದರೆ ಅವತ್ತು ಜಾಸ್ತಿ ಪಲ್ಯಗಳು ಅದನ್ನೆಲ್ಲ ಬೆಳಗ್ಗೆನೆ ನಾನು ಮಾಡೋದಕ್ಕೆ ಹೋಗಲ್ಲ, ಪೂಜೆನ ಬೇಗನೆ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರ್ತೀನಿ. ನಾನು ಐದುವರೆಗೆ ಎದ್ದೇಳೋ ಅಷ್ಟರಲ್ಲಿ ಮನೆಯವರು ಮಕ್ಕಳು ಏನು ಮಾಡಿದ್ದಾರೆ, ಐದು ಗಂಟೆಗೆ ಎದ್ಬಿಟ್ಟು ಈ ಜಿಮ್ಗೆ ಹೋಗೋರ್ಗೆ ಇದೊಂದು ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು. ಟ್ರೈನರ್ ಹೇಳ್ಬಿಟ್ಟಿರ್ತಾರೆ, ನೀವು ಏನು ಇದನ್ನ ವರ್ಕೌಟ್ ಮಾಡಬಾರ್ದು, ಏನಾದರೂ ತಿನ್ಬಿಟ್ಟು ಮಾಡಬೇಕು ಅಂತ ಹೇಳಿದಾರಂತೆ. ಹಂಗಾಗಿ ಬೆಳಗ್ಗೆನೆ ಮಕ್ಕಳು ಮನೆ ಮನೆಯವರು ಅಷ್ಟೆಲ್ಲ ಕ್ಲೀನ್ ಮಾಡಿಬಿಟ್ಟು ನೈಟು ನಾನು ಲೇಟಾಗಿ ಮಲ್ಕೊಂಡಿದ್ದೀನಿ. ಇವ್ರು ನೋಡಿದ್ರೆ ಬೆಳಗ್ಗೆನೆ ಆಮ್ಲೆಟ್ ಹಾಕ್ತಾ ಇದ್ದಾರೆ. ಆಮ್ಲೆಟ್ ಹಾಕಿದ್ರೆ ನಿಮಗೆ ಗೊತ್ತು ಮನೆಯೆಲ್ಲ ಸ್ಮೆಲ್ ಹೆಂಗ್ ಬರ್ತಾ ಇರುತ್ತೆ ಅಂತ. ಎದ್ದ ತಕ್ಷಣ ನಾವು ಹೆಣ್ಮಕ್ಳು ಯಾವುದೇ ರೀತಿ ಕೋಪನ ಮಾಡ್ಕೊಳ್ಬಾರ್ದು, ಯಾಕೆಂದ್ರೆ ದಿನ ಎಲ್ಲ ಹಂಗೆ ಹೋಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನು ಏನು ಮಾತಾಡಲ್ಲ, ಸುಮ್ಮನೆ ಸೋಫಾ ಮೇಲೆ ಕೂತಿದ್ದೆ. ಆಮೇಲೆ ಅಲ್ಲ ರೀ, ನೀವೇ ಹೇಳ್ಕೊಡ್ಬೇಕು, ನೀವೇ ಹೆಂಗೆ ಮಾಡಿದಿರ, ನಾನು ಇಷ್ಟೆಲ್ಲ ಕ್ಲೀನ್ ಮಾಡಿಬಿಟ್ಟು ನೈಟು ಬೇಗನೆ ಪೂಜೆ ಮಾಡೋಣ ಅಂತ ಅನ್ಕೊಂಡು ಹೋಗಿದ್ದೀನಿ, ನೀವು ನೋಡಿದ್ರೆ ಹೆಂಗೆ ಮಾಡಿದ್ದೀರಲ್ಲ ಅಂತ. ಅಯ್ಯೋ ನನಗೆ ಗೊತ್ತಾಗಿಲ್ಲ ಕಣೆ, ರಾತ್ರಿನೇ ಹೇಳ್ಬೇಕಲ್ವಾ ನೀನು ಅಂತ ಹೇಳಿದ್ರು. ಇನ್ನೇನು ಮಾಡೋಕ್ಕಾಗುತ್ತೆ, ಕೋಪ ಮಾಡ್ಕೊಂಡ್ರೆ ಏನೂ ಆಗಲ್ಲ ಅಂತ ಮತ್ತೆ ಗೋಮೂತ್ರ ಎಲ್ಲ ಹಾಕಿ ಮತ್ತೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡೋಷ್ಟರಲ್ಲಿ ಒಂಬತ್ತುವರೆಯಿಂದ ಹತ್ತು ಗಂಟೆ ಆಗೇ ಹೋಯ್ತು ಅಂತಲೇ ಹೇಳ್ಬೋದು. ಬೇಗನೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಈ ಮನೆ ದೊಡ್ಡದಾಗಿರೋದ್ರಿಂದ ಕ್ಲೀನ್ ಮಾಡೋದು ಅದೆಲ್ಲನೂ ಕೂಡ ಜಾಸ್ತಿ ಕೆಲಸ ಇರುತ್ತೆ. ಹಂಗಾಗಿ ಅವರೆಲ್ಲ ಸ್ಕೂಲು ಕಾಲೇಜು ಮತ್ತು ಮನೆಯವರು ಎಲ್ಲರೂ ಕೂಡ ಇದಕ್ಕೆಲ್ಲ ಹೋದ್ಮೇಲೆ ನಾನು ಅಲ್ಲೂ ಮಾಡಿ, ಆಮೇಲೆ ಕಂಪ್ನಿನಲ್ಲೂ ಕೂಡ ನಿಂಬೆಹಣ್ಣು ಆಮೇಲೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ತೀವಲ್ವ ಬಾಗಿಲಿಗೆ, ಹಾಗಾಗಿ ಅದನ್ನೆಲ್ಲ ಮಾಡಿ ಎಲ್ಲನೂ ಕೂಡ ಮಾಡಿಕೊಂಡೆ. ಹಿಂಗೆ ಮಾಡಿದ್ರು, ಅಯ್ಯೋ ನನ್ನ ಕರ್ಮ ಅಂದ್ಕೊಂಡು ಸುಮ್ಮನಾದೆ. ಯಾಕೆಂದರೆ ನಾನು ಬೆಳಿಗ್ಗೆನೆ ಮಕ್ಕಳಾಗ್ಲಿ ಮನೆಯವರಾಗಲಿ ಸ್ವಲ್ಪ ಏನೋ ಗೊತ್ತಾಗ್ದೇನೆ ತಪ್ಪು ಮಾಡಿದ್ರೆ ಕೋಪ ಮಾಡ್ಕೊಳಕ್ಕೆ ಹೋಗಲ್ಲ, ರಿಯಾಕ್ಟು ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಅದೇ ಸಂಜೆ ತನಕ ಇರುತ್ತೆ.
ಅಂತ ಅನ್ನೋದಕ್ಕೋಸ್ಕರ ಸಮಾಧಾನವಾಗಿರ್ತೀನಿ. ಇದೆಲ್ಲ ಆಯಿತು. ಇದೆಲ್ಲ ಆದಮೇಲೆ ಕೆಲವ್ರು ಹೇಳ್ತಾರೆ, ಅಯ್ಯೋ ಬಿಡಿ ಮೇಡಮ್ ಅದೇನು ನಾನ್ ವೆಜ್ ಅಲ್ಲ, ವೆಜ್ಜು ಪ್ಯೂರ್ ವೆಜ್, ಅದು ಏನಾಗಲ್ಲ ತಿಂದರೆ ಅಂತ. ಅದು ನನಗೆ ಗೊತ್ತು, ಕೆಲವೊಂದು ಅದು ತುಂಬಾ ಒಳ್ಳೆಯದು, ಪ್ರೋಟೀನ್ ಇರುತ್ತೆ ಅಂತ. ಆದ್ರೂ ಕೆಲವೊಂದು ಪೂಜೆ ಇದೆಲ್ಲ ಮಾಡಬೇಕಾದ್ರೆ ಅದನ್ನು ಆದಷ್ಟು ಅವಾಯ್ಡ್ ಮಾಡೋದಕ್ಕೆ ಇದು ಮಾಡ್ತೀನಿ. ಇಲ್ಲಿ ಮೊನ್ನೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಥರ ರಂಗೋಲಿ, ಅಷ್ಟದಳ ಪದ್ಮ ರಂಗೋಲಿನ ಹಾಕೊಳ್ಳಿ ಅಥವಾ ಬ್ರಹ್ಮಕಮಲ ಅಂತ ಕೂಡ ಕರೀತಾರೆ ಇದನ್ನ. ಇದನ್ನ ಹಾಕೋದನ್ನ ಹೇಳ್ಕೊಡ್ತೀನಿ. ತುಂಬ ಸಿಂಪಲ್. ಹದಿಮೂರು ಎಳೆನ ಹಾಕೊಂಡಿದ್ದೀನಿ. ಫಸ್ಟು ಹದಿಮೂರು ಎಳೆನಲ್ಲಿ ಮಧ್ಯ ಈ ಕಡೆ ಆರು ಈ ಕಡೆ ಆರು ಬಿಟ್ಬಿಟ್ಟು ಮಧ್ಯಕ್ಕೆ ಒಂದು ರೌಂಡ್ನ ಹಾಕೊಂಡ್ಬಿಡಿ, ಕನ್ಫ್ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಎಲ್ಲ ಕಡೆ ಇದೇ ಥರನೇ ಹಾಕೊಳ್ಬೇಕು. ತುಂಬ ಸಿಂಪಲ್ಲು. ನೀವು ಇದನ್ನ ಒಂದೆರಡು ಸಲ ಒಂದು ಇದ್ರ ಮೇಲೆ ಏನು ಪೇಪರ್ ಮೇಲೆ ಬರೆದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನನಗೂ ಅಷ್ಟೇ, ನಾನು ಪ್ರಾಕ್ಟೀಸ್ ಮಾಡ್ಕೊಂಡ ನಂತರನೇ ಇದನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳ್ಸದ ಕೆಳಗಡೆ ಹಾಕಿದ್ರೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ ದೊಡ್ಡವರು. ಟ್ರೈ ಮಾಡಿ, ತುಂಬಾನೇ ಈಸಿ. ಇವಾಗ ಆ ಮೂರೆಳೆ ಮೂರು ಡಾಟ್ ಇರುತ್ತಲ್ವ ಲಾಸ್ಟಲ್ಲಿ, ಆ ಮೂರನ್ನ ಪಕ್ಕದಲ್ಲಿರುವಂಥ ಫಸ್ಟ್ ಏನಿರುತ್ತೆ ಮೂರು ಡಾಟ್ಗಳು ಅದಕ್ಕೆ ಸೇರಿಸ್ಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವ, ಕರೆಕ್ಟಾಗಿ ನೋಡ್ಕೊಳ್ಳಿ. ಒಂದೆರಡು ಸಲ ನೀವು ಪೇಪರಲ್ಲಿ ಬಿಟ್ಟು ಟ್ರೈ ಮಾಡಿ ನೋಡಿ, ತುಂಬ ಈಸಿ ಇದು. ನೀವು ಶುಕ್ರವಾರ ಹೊತ್ತೆಲ್ಲ ಹಾಕಿದ್ರೆ ತುಂಬ ಒಳ್ಳೇದು ಅಂತ ಹೇಳ್ತಾರೆ. ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. ನನ್ನ ಆಷಾಢ ಶುಕ್ರವಾರ ಈ ಥರ ಇತ್ತು, ನಿಮ್ದು ಯಾವ ಥರ ಇತ್ತು, ನಿಮ್ಮನೇಲೂ ಈ ಥರ ಕೆಲವೊಂದ್ಸಲಿ ಆಗುತ್ತಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಿಮ್ದು ಏನಾದರೂ ಕ್ವಶನ್ ಇದ್ದರೆ ನನಗೆ ತಿಳಿಸ್ಬೋದು, ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ನೋಡಿ, ಈ ಥರ ಸಿಂಪಲ್ಲಾಗಿ ನಾನು ರಂಗೋಲಿನ ತುಂಬ ಏನು ಫಸ್ಟು ನನಗೂ ಈ ರಂಗೋಲಿ ಬಿಡಬೇಕಾದ್ರೆ ಅಯ್ಯೋ ಏನಪ್ಪ ಹಿಂಗೆಲ್ಲ ಇದೆ ಹಿಂಗೆ ಇದು ಅಂತ ಅನಿಸ್ತಾ ಇತ್ತು. ಆಮೇಲೆ ಒಂದೆರಡು ಸಲ ಪ್ರಾಕ್ಟೀಸ್ ಮಾಡಿದ್ಮೇಲೆ ತುಂಬ ಸಿಂಪಲ್ ಅನಿಸುತ್ತೆ. ನೀವು ಕೂಡ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನನಗೆ ತಿಳಿಸೋದನ್ನು ಮರಿಬೇಡಿ. ಹೊಸಬ್ರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಏನು ಅನಿಸ್ತು ನಿಮಗೆ? ನಿಮ್ಮ ಮನೇಲಿ ಯಾರಾದರೂ ಜಿಮ್ಗೆ ಹೋಗಿ ಟ್ರೈ ಅಥವಾ ವರ್ಕೌಟ್ ಮಾಡೋರಿದ್ರೆ ಇದೇ ಥರ ಮಾಡ್ತಾರಾ? ನೀವೇನೋ ಅಂದ್ಕೊಂಡಿರ್ತೀರ, ಅದೇನೋ ಆಗಿರುತ್ತೆ. ಅದಿದ್ರೆ ನನಗೆ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. Thank you for watching. Thank you. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದಕ್ಕೆ ಮಧ್ಯದಲ್ಲಿ ಅಕ್ಷತೆ ಇಟ್ಬಿಟ್ಟು ಹೂವು ಇಟ್ಬಿಟ್ಟು ನೀವು ಪೂಜೆನ ಮಾಡ್ಬೋದು. Thank you.